ಸ್ನೇಹಿತರೆ ನಮಸ್ಕಾರ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವರ ಅಲಂಕಾರಕ್ಕೆ ಬೇಕಾದ ಐಟಮ್ಸ್, ಮನೆಗೆ ಬೇಕಾದ ಎಲ್ಲಾ ವಸ್ತುಗಳು, ದಿನಸಿ ಸಾಮಗ್ರಿಗಳು, ಪೂಜಾ ಐಟಮ್ಸ್ ಎಲ್ಲ ಒಂದೇ ಕಡೆ ಸಿಗುವ ಒಂದೊಳ್ಳೆ ಪ್ಲೇಸ್ ಅನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಹಾಗೆ ಒಂದು ಬೆಸ್ಟ್ ಆಫರ್ ಸಹ ಇದೆ, ತಿಳಿಸಿಕೊಡ್ತೀನಿ. ತಪ್ಪದೇ ಈ ರೀಲ್ ನ ಸೇವ್ ಮಾಡ್ಕೊಳ್ಳಿ ಹಾಗೂ ಹೆಚ್ಚು ಶೇರ್ ಮಾಡಿ. ನಮ್ಮ ಕೋಲಾರದ ಹಾಸ್ಪಿಟಲ್ ಸರ್ಕಲ್ ಬಳಿ ಇಂಡಿಯನ್ ಗ್ಯಾಸ್ ಏಜೆನ್ಸಿ ಪಕ್ಕದಲ್ಲಿರುವ ಡಾಕ್ಟರ್ ಮೌನೀಸ್ ಪಂಚಾಂಗ ಮಾರ್ಟ್ ನಲ್ಲಿ ಪ್ರತಿ ಹಬ್ಬಕ್ಕೆ ತಕ್ಕಂತೆ ಎಲ್ಲಾ ವಸ್ತುಗಳು ಸಿಗುತ್ತವೆ. ಅದೇ ರೀತಿ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಳಿರು ತೋರಣಗಳಿಂದ ಹಿಡಿದು ಬಾಳೆದಿಂಡು, ಮಾವಿನ ಎಲೆ, ತೆಂಗಿನಕಾಯಿ, ಹೂವಣ್ಣು, ದೇವರ ಮುಖವಾಡ ಸಿಗುತ್ತೆ. ಹಬ್ಬದ ದಿನ ದೇವರ ಅಲಂಕಾರಕ್ಕೆ ಬೇಕಾಗುವ ಎಲ್ಲಾ ಐಟಮ್ ಸ್ಟ್ಯಾಂಡ್ ಸಹ ಇಲ್ಲಿ ಸಿಗುತ್ತೆ. ನೀವೇನಾದ್ರೂ ಪಂಚಾಂಗ ಮಾರ್ಟ್ಗೆ ಬಂದ್ರೆ ಮನೆಗೆ ಬೇಕಿರುವ ಎ ಟು ಝೆಡ್ ಐಟಮ್ಸ್ ಇಲ್ಲಿ ಸಿಗುತ್ತೆ. ಬೇರೆ ಬೇರೆ ಐಟಮ್ಸ್ ಗೋಸ್ಕರ ಹತ್ತಾರು ಅಂಗಡಿಗಳಿಗೆ ಹೋಗುವಂತಹ ಕಷ್ಟ ಇರಲ್ಲ ಅಂತಾನೆ ಹೇಳ್ಬೋದು. ಪಂಚಾಂಗ ಮಾರ್ಟ್ ನಲ್ಲಿ ನೋಡೋದಾದ್ರೆ ಹಿತ್ತಾಳೆ ಸಾಮಗ್ರಿ, ಮೆಟಲ್ ಐಟಮ್ಸ್ ಎಲ್ಲ ಸಿಗುತ್ತೆ. ಹಾಗೆ ದೇವರ ಅಲಂಕಾರಕ್ಕೆ ಅಂತ ತಳಿರು ತೋರಣಗಳು, ಅಲಂಕಾರಿಕ ವಸ್ತುಗಳು, ಪೂಜೆಗೆ ಬೇಕಾಗುವ ದೀಪದ ಎಣ್ಣೆ, ಕರ್ಪೂರ, ಅಗರಬತ್ತಿ ಸೇರಿ ಎಲ್ಲಾ ಪೂಜಾ ಸಾಮಗ್ರಿಗಳು ಸಿಗುತ್ತವೆ. ಡಿಫ್ರೆಂಟ್ ಡಿಸೈನ್ಸ್ ಆಫ್ ಬ್ಯಾಂಗಲ್ಸ್ ಸಿಗುತ್ತೆ. ಅರಿಶಿಣ, ಕುಂಕುಮ, ದೇವರ ಬಟ್ಟೆ, ದೇವರ ಅಲಂಕಾರಕ್ಕೆ ಸ್ಟ್ಯಾಂಡ್ ಸಹ ಇಲ್ಲಿ ಸಿಗುತ್ತೆ. ಬಾಳೆದಿಂಡು ಇಡೋದಕ್ಕೆ ಸ್ಟ್ಯಾಂಡ್ಗಳು ಸಹ ಇಲ್ಲಿ ಸಿಗುತ್ತವೆ. ಪೂಜೆಗೆ ಬೇಕಾಗುವ ಸಾಮಗ್ರಿ ಜೊತೆಗೆ ದಿನಸಿ ಸಾಮಗ್ರಿಗಳು ಇಲ್ಲಿ ಸಿಗುತ್ತವೆ. ಅಂದ್ರೆ ಅಡುಗೆ ಎಣ್ಣೆ, ಅಕ್ಕಿ, ಬೆಲ್ಲ, ಬೇಳೆಗಳು, ಕಡಲೆ ಬೀಜ ಪ್ರತಿಯೊಂದು ಐಟಮ್ಸ್ ಇಲ್ಲಿ ಸಿಗುತ್ತೆ. ಅದರ ಜೊತೆಗೆ ವಿಶೇಷವಾದ ಐಟಮ್ಸ್ ಎಲ್ಲ ಬೇರೆ ರಾಜ್ಯಗಳಿಂದಲೂ ತರಿಸಿದ್ದಾರೆ. ಹಬ್ಬಗಳಿಗೆ, ಹೋಮ, ಗೃಹ ಪ್ರವೇಶ, ಮದುವೆ ಸೇರಿ ಎಲ್ಲಾ ರೀತಿಯ ಶುಭ ಸಮಾರಂಭಗಳಿಗೆ ಐಟಮ್ಸ್ ಇಲ್ಲಿ ಸಿಗುತ್ತವೆ. ಹಾಗೆ ಡ್ರೈ ಫ್ರೂಟ್ಸ್ ಸಹ ಇಲ್ಲಿ ಸಿಗುತ್ತೆ. ಅದಕ್ಕೆ ಅಲ್ವಾ ಸ್ನೇಹಿತರೆ ಹೇಳೋದು, ಪಂಚಾಂಗ ಮಾರ್ಟ್ ಅಂದ್ರೇನೆ ನಿಮ್ಮ ಮನೆಯ ಎಲ್ಲಾ ಶುಭ ಸಮಾರಂಭಗಳಿಗೆ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ. ಇದೆಲ್ಲದರ ಜೊತೆಗೆ ಆಯುರ್ವೇದಿಕ್ ಮೆಡಿಸಿನ್ ಸಹ ಇಲ್ಲಿ ಸಿಗುತ್ತೆ. ಈಗ ಆಫರ್ ಏನು ಅಂತ ನೋಡೋಣ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಇಲ್ಲಿ ಪರ್ಚೇಸ್ ಮಾಡೋ ಐಟಮ್ಸ್ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಿದ್ದಾರೆ. ನಾನು ಇಲ್ಲಿ ಸ್ವಲ್ಪ ಐಟಮ್ಸ್ ಪರ್ಚೇಸ್ ಮಾಡಿದೆ. ನನ್ನ ಎಕ್ಸ್ಪೀರಿಯನ್ಸ್ ಅಂತೂ ಪ್ರತಿ ಬಾರಿಯಂತೆ ತುಂಬಾನೇ ಚೆನ್ನಾಗಿತ್ತು. ಮತ್ತ್ಯಾಕ್ ತಡ, ಹಬ್ಬಕ್ಕೆ ಬೇಕಾಗುವ ಬೇರೆ ಬೇರೆ ವಸ್ತುಗಳಿಗೆ ಅಂತ ಹತ್ತಾರು ಅಂಗಡಿಗಳಿಗೆ ಹೋಗೋ ಬದಲು ಪಂಚಾಂಗ ಮಾರ್ಟ್ಗೆ ಭೇಟಿ ನೀಡಿ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷ ಪ್ರತಿ ಹಬ್ಬಕ್ಕೂ ಪಂಚಾಂಗಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಒಂದೇನಂತಂದ್ರೆ ಈ ವರ್ಷ ಈ ಒಂದು ವರಲಕ್ಷ್ಮಿ ಹಬ್ಬದ್ದು ಸ್ಪೆಷಲ್ ಆಗಿ ಒಂದು ಆಚರಣೆಯನ್ನ ಮಾಡ್ತಾ ಇದ್ದಾವೆ. ಪ್ರತಿ ವರ್ಷ ವರ್ಷನೂ ಆಚರಣೆಗೆ ಹೊಸ ಹೊಸ ಐಟಮ್ಸ್ ಬರ್ತಾ ಇದೆ. ವಿಶೇಷವಾದಂತಹ ಐಟಮ್ಸ್ ಅನ್ನ ನಾವು ಬೇರೆ ಬೇರೆ ರಾಜ್ಯಗಳಿಂದನೂ ತರಿಸಿದ್ದೇವೆ. ತುಂಬಾ ಅದ್ಭುತವಾಗಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಇದು. ಸೊ ಒಂದ್ ಸೊಲ್ಯೂಷನ್ ನಿಮ್ಗೆ ಹಣ್ಣು, ಹೂವ, ಕಾಯಿ ಎಲ್ಲಾನು ಸಹ ನಿಮ್ಗೆ ಒಂದೇ ಸೂರಿನಡಿ ಸಿಗುತ್ತೆ. ಅಲಂಕಾರಕ್ಕೆ ಬೇಕಾಗಿರ್ತಕ್ಕಂಥ ಆಗಿರ್ಬೋದು, ಮೂರ್ತಿ ಆಗಿರ್ಬೋದು, ತಾಮ್ರದ ಐಟಮ್ಸ್ ಆಗಿರ್ಬೋದು, ಇವೆಲ್ಲದನ್ನು ಬಿಂದಿಗೆಯಿಂದ ಹಿಡಿದು ಸೀರೆ, ಕುಪ್ಪಸ, ಈ ಎಲ್ಲಾ ಐಟಮ್ಸ್ ಸಹ ನಿಮ್ಗೆ ಸಿಗುತ್ತೆ. ಜೊತೆಗೆ ಏನಂತಂದ್ರೆ ಪ್ರತಿ ಎಲ್ಲರಿಗೂ ಗೊತ್ತಿದೆ, ಸುಮಾರು ಜನ ಸಪೋರ್ಟ್ ಮಾಡ್ತಿರೋರ್ಗೆ ಆ, ಪಂಚಾಂಗದಲ್ಲಿ ಏನೇನ್ ಸಿಗುತ್ತೆ ಅಂತ. ಆ, ಆದ್ರೂ ನಾನೊಂದು ಮಾತು ಹೇಳ್ತೇನೆ, ಏನಂತಂದ್ರೆ ಪೂಜೆ ಅಂತಂದ್ರೆ ಪಂಚಾಂಗದಲ್ಲಿ ಒಂದೇ ಸೊಲ್ಯೂಷನ್. ನಿಮ್ಗೆ ಎಲ್ಲಾನು ಪ್ರತಿಯೊಂದು ಹೋಮದ ಕುಂಡದಿಂದ ಹೋಮದ ಐಟಮ್ಸ್ ಆಗಿರ್ಬೋದು, ಒಂದು ಗೃಹ ಪ್ರವೇಶಕ್ಕೆ ಬೇಕಾಗಿರ್ತಕ್ಕಂಥ ಆಗಿರ್ಬೋದು, ಮದುವೆ ಮುಹೂರ್ತಗಳಿಗೆ ಬೇಕಾಗಿರ್ತಕ್ಕಂಥದ್ದಾಗಿರ್ಬೋದು, ಪ್ರತಿಯೊಂದು ಒಂದೇ ಸೊಲ್ಯೂಷನ್ ಸಿಗುತ್ತೆ. ಎಲ್ಲರ ಮನೆಯ ಈ ವರಲಕ್ಷ್ಮಿ ಹಬ್ಬ ನಿಮ್ಮ ಹಬ್ಬನ ನಮ್ಮ ಒಂದು ಈ ಪಂಚಾಂಗದಲ್ಲಿ ಆ ಇರ್ತಕ್ಕಂಥ ಅಲಂಕಾರಿಕ ವಸ್ತುಗಳಾಗಿರ್ಬೋದು, ಮೆಟಲ್ ಐಟಮ್ಸ್ ಆಗಿರ್ಬೋದು, ಹೊಸ ಹೊಸ ಟ್ರೆಂಡ್ ಏನಿದೆ ಎಲ್ಲಾನು ಸಹ ನಿಮ್ಗೆ ಒಂದೇ ಕಡೆ ಸಿಗುತ್ತೆ. ಎಲ್ಲರೂ ನಮ್ಮ ಜೊತೆ ಸೇರಿ ಈ ಹಬ್ಬನ ಆಚರಣೆ ಮಾಡೋಣ. ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಸಮಸ್ತ ಜನತೆಗೆ ಮುಂಚಿತವಾಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.